ದಾಖಲೆಗಳು ನಾವೇ ಕೊಟ್ಟಿದ್ದೀವಿ ವಾಟ್ಸಪ್ ಮುಖಾಂತರ.
ಓಕೆ.
ನಾನೇ ನಾನೇ ಕಳಿಸ್ಕೊಟ್ಟಿದ್ದೀನಿ ಅವ್ರ ಪರ್ಸನಲ್ ನಂಬರ್ಗೆ.
ಸರಿ ಸರ್. Yes.
ಮತ್ತು ಅವ್ರಿಗೆ ಈ ಎಲ್ಲ ದಾಖಲೆಗಳನ್ನು ನಾವು ಆರ್ ಟಿ ಐನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತೆಗೆದುಕೊಂಡಿರೋದು.
Yes. Yes.
ಹಾಗಾಗಿ ಅವ್ರಿಲ್ಲ ಅಂತ ಹೇಳೋಕ್ಕೆ ಬರೋದಿಲ್ಲ.
Yes sir.
ಯಾವ ಕಾರಣಕ್ಕೆ ಅವ್ರಿಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ.
Yes sir.
ಅದನ್ನು ಅದಾದಮೇಲೆ ಹದಿನೇಳನೇ ತಾರೀಕು ಆದಮೇಲೆ ಸ ಅವ್ರು ಆ ಥರ ಹೇಳಾದ್ಮೇಲೆ ಸುಮಾರು ಒಂದು ನೂರು ಜನ ಅವರಿಗೆ ಅವ್ರು ವಾಟ್ಸಪ್ ಕಳಿಸಿದ್ದಾರೆ.
Yes. ಹಾಂ.
ಮತ್ತು ಇವರೇ ಬಂದು ಹದಿನೇಳನೇ ತಾರೀಕು ಕೊಟ್ಟು ಹಿಂಬರ ತಗೊಂಡಿದ್ದಾರೆ.
ಹ್ಞೂ.
ಅದಕ್ಕೋಸ್ಕರ ನಾವು ಪಿಟಿಷನರ್ ಇವ್ರು ಆಗಿರೋದ್ರಿಂದ, ರಿಟ್ ಪಿಟಿಷನರು, ಇದನ್ನು ಆಲ್ರೆಡಿ ಚೀಫ್ ಸೆಕ್ರೆಟರಿ ಅವ್ರಿಗೆ, ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಮತ್ತು ಎ ಸಿ ಎಸ್ ಫಾರೆಸ್ಟ್ ಅವ್ರು ಮತ್ತು ಆರ್ ಸಿ ಡಿ ಸಿ ಸಾಹೇಬರು ಕೊಡೋಣ ಅಂತ ಬಂದ್ವಿ.
Yes. Yes. ಆಯ್ತು.
ಅವ್ರೇನೋ ಫೀಲ್ಡ್ಗೆ ಹೋಗ್ತಾರಂತ ಇರೋದಿಲ್ಲ ಅಂತ ಹೇಳ್ತಿದ್ರು.
ಆಯ್ತು.
ಹಾಗಾಗಿ ಕ್ಲಿಯರ್ ಆಗಿ ನೈನ್ಟೀನ್ ತರ್ಟಿ ಸೆವೆನ್ ನೋಟಿಫಿಕೇಶನ್ ಇದೆ,
Yes.
Forest settlement
forest settlement ಇದೆ,
Nineteen forty four Mysuru gazette ಇದೆ.
ಗೆಜೆಟ್ ಇದೆ.
ಎಸ್.
ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಇದೆ.
ಹಾಂ.
ಮತ್ತು ಇಲ್ಲಿ ಸೆಟ್ಲ್ಮೆಂಟಲ್ಲಿ ಸಹಾಯ
ಎಸ್, ಮೈಸೂರು ಫಾರೆಸ್ಟ್ ಸರ್ವೆ ಅದನ್ನು ಕೊಟ್ಟಿದ್ದಾರೆ, ಜಿಂಗಲ್ಕೋಟೆ ಸ್ಟೇಟ್ ಫಾರೆಸ್ಟ್ ಅಂತ ಅನೆಕ್ಷರ್ ಟೂ ಹಾಕಿದ್ದೀರಾ?
ಹೌದು, ಅದು ಸೆಟ್ಲ್ಮೆಂಟ್ ಮ್ಯಾಪ್ ಹಾಕಿದ್ದೀವಿ, ಸೆಟ್ಲ್ಮೆಂಟ್ ಮ್ಯಾಪ್ ಹಾಕಿದ್ದೀವಿ.
ಎಸ್. ಹಾಂ.
ಅದ್ರ ಜೊತೆಗೆ ಸಾಹೇಬರು settlement forest settlement officer sign ಮಾಡಿಲ್ಲ ಅಂತಲೇ ಹೇಳ್ತಿದ್ರು. ಇದರಲ್ಲಿ ಇದು ಇದು ಕ್ಲಿಯರ್ ಆಗಿದೆ.
ಹಾಂ, yes.
Settlement affected
The forest settlement officer and agreed to buy.
Phone ತಗೊಂಡು ಕರೆಕ್ಟ್ ಐತೆ ಬಂದೆ ಸರ್.
L N E C R forty one bar ninety six ninety seven dated eight February nineteen ninety seven. ಆವತ್ತೇನು ಅರಣ್ಯ ಇಲಾಖೆಗೆ ಹಿಂದೀಕರಣ ಆಗಿದೆ ಅಂತ ಆ ಒಂದು ಹಿಂದೀಕರಣ ಆದಮೇಲೆ ಈ ಪಾಹಣಿ ಬಂದಿರೋದು. ಈ ಪಾಹಣಿ ಈಗ ಲೇಟೆಸ್ಟ್ ಆಗಿ ತೆಗೆದುಕೊಂಡಿರ್ತಕ್ಕಂಥ ಪಾಹಣಿ. ಇಷ್ಟಿದ್ರೂ ಸಹ ಡಿ ಸಿ ಸಾಹೇಬರು ಮೊನ್ನೆ ಹದಿನಾರನೇ ತಾರೀಕು ಜಂಟಿ ಸಭೆ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಈ ಎಲ್ಲ ಜನ ಅಂತ ಹೆಂಗೆ ಹೇಳಕ್ ಬರ್ತದೆ? ತಪ್ಪಲ್ವಾ ಇದು? ಅದಕ್ಕೋಸ್ಕರ ನಾವು ಈಗಾಗಲೇ ಈ ದಾಖಲೆಗಳೆಲ್ಲ ಡಿ ಸಿ ಸಾಹೇಬ್ ನಾವು ಕೊಟ್ಟಿದ್ದೀವಿ. ಸರ್ಕಾರದ ಮಟ್ಟದಲ್ಲಿ chief secretary, principal secretary revenue ಮತ್ತು ಎ ಸಿ ಎಸ್ ಫಾರೆಸ್ಟ್ ಅಂದರೆ ಅಡಿಷನಲ್ ಚೀಫ್ ಸೆಕ್ರೆಟರಿ ಫಾರೆಸ್ಟ್ ಅವ್ರಿಗೂ.
ಮತ್ತೆ ಅರ್ಜಿದಾರರು ಹೇಳ್ತಾರೆ, ಇದು ನಾವು ಕ್ರಯಕ್ಕೆ ಶುದ್ಧ ಕ್ರಯ ಪತ್ರ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ. ಶುದ್ಧ ಕ್ರಯ ಪತ್ರ ಮಾಡುವ ಅದು ಸೃಷ್ಟಿ ಮಾಡಿರೋದು, ಡಾಕ್ಯುಮೆಂಟ್ಸ್ ಎಲ್ಲ ಸೃಷ್ಟಿ ಮಾಡಿರೋದು, ಆ ಡಾಕ್ಯುಮೆಂಟ್ಸ್ ಎಲ್ಲ ಸೃಷ್ಟಿ ಮಾಡಿರೋದು. ಅವರು ಎಂ ಎಲ್ ಎ ಆಗಿರ್ಬೇಕಾದ್ರೆ ಸೃಷ್ಟಿ ಮಾಡಿ ಅವರಿಂದ ಕ್ರಯಕ್ಕೆ ಪಡೆದು ದಾಖಲಾತಿಗಳಿಲ್ಲ ಅಂತ ಬಿಟ್ಟು ಪಾಣಿ ಮಾಡಲಿಲ್ಲ. ಆಗ ಹಿಂದಿನ ಡಿ ಸಿ ಸಾಹೇಬ್ರ ಹತ್ರ ದುರಸ್ತಿ ರೆಕಾರ್ಡ್ಸ್ ಅಂತ ಮಿಸ್ಸಿಂಗ್ ಫೈಲ್ಸ್ ಒಂದು ರೆಕಾರ್ಡ್ಗಳನ್ನ ಓಪನ್ ಮಾಡಿಸಿ ಅದರಲ್ಲಿ ದುರಸ್ತಿ ಮಾಡಿಸ್ಕೊಳ್ತಾರೆ. ಅಂದರೆ ಸೃಷ್ಟಿ ಮಾಡಿಕೊಂಡು ಅದರ ಮೇಲೆ ಕ್ರಯ ಪತ್ರ ಮಾಡಿಕೊಂಡಿರೋದು.
ತಾವೆಲ್ಲ, ಯಾಕೆಂದ್ರೆ ನೀವು ಸಮಾಜದ ಸೂಚಕರು, ನೀವೆಲ್ಲ ಮಾಧ್ಯಮಗಳು ಸಮಾಜ ಸೂಚಕರು. ಇದೆಲ್ಲ ನೀವು ಪಬ್ಲಿಕ್ ಹೇಳ್ಬೇಕು. ನೀವೆಲ್ಲ ಈ ದಾಖಲಾತಿಗಳೆಲ್ಲ ಸೃಷ್ಟಿ ಮಾಡ್ಕೊಂಡಿರೋದು.